Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಗುರುವಾರದ ವಿಶೇಷತೆಯನ್ನು ತಿಳಿಯೋಣ. ನನಗೆ ಗೊತ್ತಿರೋಷ್ಟು ರಾಘವೇಂದ್ರ ಸ್ವಾಮಿ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿಯೋಣ. ರಾಘವೇಂದ್ರ ಸ್ವಾಮಿ ಪೂಜೆಯ ವಿಶೇಷತೆಗಳು. ಗುರು ಭಕ್ತಿಯ ಪ್ರತೀಕ. ರಾಘವೇಂದ್ರ ಪೂಜೆ ಗುರುವಿನ ಮಹಿಮೆ ನೆನಪಿಸುವುದು. ಗುರುವಿನ ಆಶೀರ್ವಾದದಿಂದ ಭಕ್ತನ ಜೀವನದಲ್ಲಿ ಬರುತ್ತದೆ ಎಂಬ ನಂಬಿಕೆ ಇದೆ. ಜೀವನದಲ್ಲಿ ಎದುರಾಗುವ ಕಷ್ಟಗಳ, ಅಡೆತಡೆಗಳು ಮತ್ತು ಮಾನಸಿಕ ಒತ್ತಡದಿಂದ ಮುಕ್ತಿಗೋಸ್ಕರ ಸ್ವಾಮಿ ಆರಾಧನೆ ಮಾಡುತ್ತಾರೆ. ಧರ್ಮ, ಭಕ್ತಿ, ಜ್ಞಾನ ವೃದ್ಧಿ. ಪೂಜೆ ಮಾಡುವ ಮೂಲಕ ಮನಸ್ಸಿನಲ್ಲಿ ಸ್ವತಕತೆ, ಜ್ಞಾನಾಭಿವೃದ್ಧಿ ಮತ್ತು ಭಕ್ತಿ ಭಾವ ಹೆಚ್ಚುತ್ತದೆ. ಮಂಗಳಕರ ಫಲ. ಮನೆಗೆ ಧನ, ಸಂತೋಷ ಮತ್ತು ಸೌಧರ ತರುವ ಶಕ್ತಿ ಈ ಪೂಜೆಯಲ್ಲಿ ಇದೆ ಎಂದು ಭಕ್ತರ ನಂಬಿಕೆ. ಜಪ ಮತ್ತು ಪಾಠ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ಮಂತ್ರ ಜಪ, ಗುರುಗೀತೆ ಹಾಗೂ ರಾಘವೇಂದ್ರ ಸ್ತೋತ್ರ ಪಠಣ ಮಾಡುವುದರಿಂದ ವಿಶೇಷ ಅನುಗ್ರಹ ದೊರೆಯುತ್ತದೆ. ಗುರುವಾರ ಮಹೋತ್ಸವ. ಹೆಚ್ಚಿನ ಭಕ್ತರು ಗುರುವಾರದಂದು ವೃತ ಪೂಜೆ, ಹೂವಿನ ಅಲಂಕಾರ, ನೈವೇದ್ಯದೊಂದಿಗೆ ರಾಘವೇಂದ್ರ ಸ್ವಾಮಿಯನ್ನು ಆರಾಧಿಸುತ್ತಾರೆ. ಮೃತ್ಯುಂಜಯ ಶಕ್ತಿ. ರಾಘವೇಂದ್ರ ಬೃಂದಾವನದಲ್ಲಿಯೇ ಜೀವಂತವಾಗಿದ್ದು ಇಂದಿಗೂ ಭಕ್ತರ ಹಿತಕ್ಕಾಗಿ ಕಾರ್ಯನಿರ್ವಹಿಸುತ್ತಿರುತ್ತಿದ್ದಾರೆ ಎಂಬ ನಂಬಿಕೆ ಇದೆ. ರಾಘವೇಂದ್ರ ಸ್ವಾಮಿ ಹೇಳಿದ ಮಾತು ವೃದ್ಧವಾಗುವ ಭಕ್ತನ ಹೃದಯ ಪ್ರಾರ್ಥನೆ ಗುರುವಿನ ಕಿವಿಗೆ ತಲುಪುತ್ತದೆ. ರಾಘವೇಂದ್ರ ಸ್ವಾಮಿ ಪೂಜೆಯ ಪೂರ್ಣ ಕಾರ್ಯಕ್ರಮವನ್ನು, ರಾಘವೇಂದ್ರ ಸ್ವಾಮಿಗಳ ಪೂಜೆಯ ವಿಧಾನವನ್ನು. ಈ ಪೂಜೆಯನ್ನು ಮನೆಯಲ್ಲಿ ಭಕ್ತಿ ಶ್ರದ್ಧೆಯಿಂದ ಮಾಡಿದರೆ ಆರೋಗ್ಯ, ಐಶ್ವರ್ಯ, ವಿದ್ಯೆ ಮತ್ತು ಮನಃಶಾಂತಿ ಲಭಿಸುತ್ತದೆ ಎಂದು ನಂಬಿಕೆ ಇದೆ. ರಾಘವೇಂದ್ರ ಸ್ವಾಮಿ ಪೂಜೆ ವಿಧಾನ. ಈ ಪೂಜೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ರಾಘವೇಂದ್ರ ಸ್ವಾಮಿಗಳ ಚಿತ್ರ, ವಿಗ್ರಹ, ಹೂವುಗಳು, ತುಳಸಿ ಮಾಲೆ, ಕಮಲ, ಮಲ್ಲಿಗೆ, ಅಕ್ಕಿ, ಕುಂಕುಮ, ಹಳದಿ, ಬಿಳಿ ಬೇಳೆ, ತುಪ್ಪ, ಸಕ್ಕರೆ, ಹಾಲು ನೈವೇದ್ಯ, ತಂಬಿಟ್ಟು, ಪಂಚಖರ್ಜೂರ, ಧೂಪ, ದೀಪ, ಹತ್ತಿ ವೃತ್ತಿ, ನೀರಿನ ಕಲಶ, ಬಾಳೆ ಎಲೆ ಪೂಜೆ. ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಿ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ರಾಘವೇಂದ್ರ ಸ್ವಾಮಿಗಳ ಚಿತ್ರ, ವಿಗ್ರಹ ಪೂಜಾ ಪೀಠದ ಮೇಲೆ ಇರಿಸಬೇಕು. ಕಲಶವನ್ನು ನೀರಿನಿಂದ ತುಂಬಿ ಮಾವಿನ ಎಲೆ ಹಾಗೂ ತೆಂಗಿನಕಾಯಿ ಇಟ್ಟು ಪವಿತ್ರ ನೀರನ್ನು ಪೂಜೆಗೆ ಸಿದ್ಧಪಡಿಸಬೇಕು. ದೀಪ ಹಚ್ಚಿ ಗಣಪತಿ ಪೂಜೆ ಮಾಡಿ ವಿಘ್ನ ನಿವಾರಣೆ ಮಾಡಿಕೊಳ್ಳಬೇಕು. ರಾಘವೇಂದ್ರ ಸ್ವಾಮಿಗಳ ಹರಿದಾಸರ ಕೀರ್ತನೆಗಳನ್ನು ಅರ್ಥನ ಗುರು ಸ್ಫೂರ್ತಿ ಪಠಿಸಬೇಕು ಅಥವಾ ಗುರು ವಿನಾ ಪಠಿಸಬೇಕು. ಮೂಲ ಮಂತ್ರವನ್ನು ಜಪಿಸುವುದು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತ ಕಾಮಧೇನುವೇ. ಹೂವು, ಕುಂಕುಮ, ಅಕ್ಕಿ ಅರ್ಪಿಸಿ ಆರತಿ ಮಾಡಬೇಕು. ನೈವೇದ್ಯ ಬೆಲ್ಲ, ಹಾಲು, ಪಾಯಸ, ಲಡ್ಡು ಅರ್ಪಿಸಿ ಪ್ರಾರ್ಥನೆ ಸಲ್ಲಿಸಬೇಕು. ಆರತಿ ಮತ್ತು ಪ್ರಾರ್ಥನೆ. ಜಯ ಜಯ ರಾಘವೇಂದ್ರ ಎಂಬ ಆರತಿ ಹಾಡಿ ದೀಪಾರಾಧನೆ ಮಾಡಬೇಕು. ಕುಟುಂಬದವರೊಂದಿಗೆ ತೀರ್ಥ ಪ್ರಸಾದ ವಿಸ್ತರಿಸಬೇಕು. ಗುರುವಾರದಂದು ರಾಘವೇಂದ್ರ ಸ್ವಾಮಿಗಳ ಪೂಜೆ ಅತ್ಯಂತ ಶುಭಕರ. ಶ್ರಾವಣ ಮಾಸ ಗುರುವಾರ ಆರಾಧನೆ ದಿನದಲ್ಲಿ ಹೆಚ್ಚಿನ ಭಕ್ತಿಯಿಂದ ಪೂಜೆ ಮಾಡುವ ಫಲಕಾರಿ. ರಾಘವೇಂದ್ರ ಸ್ವಾಮಿಗಳ 7 ವಾರದ ಪೂಜೆ ಎಂದರೆ 7 ಗುರುವಾರಗಳ ಕಾಲ ನಿರಂತರವಾಗಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಾಡುವ ವಿಶೇಷ ವ್ರತ. ಭಕ್ತರು ಇದನ್ನು 7 ಗುರುವಾರದ ವ್ರತ ಎಂದು ಕರೆಯುತ್ತಾರೆ. ಇದು ಮನೆ ಕಟ್ಟುವ, ಆರೋಗ್ಯ, ಉದ್ಯೋಗ, ವಿದ್ಯಾಭ್ಯಾಸ, ಸಂತಾನ, ಸಾಲ ಮುಕ್ತಿ ಮುಂತಾದ ಎಲ್ಲ ಮನೋಲ್ಲಾಸಕ್ಕಾಗಿ ಮಾಡಲಾಗುತ್ತದೆ. 7 ಗುರುವಾರದ ರಾಘವೇಂದ್ರ ಸ್ವಾಮಿ ಪೂಜೆ ವ್ರತ ಪ್ರಾರಂಭ ಮಾಡುವಾಗ ವಿಘ್ನೇಶ್ವರನಿಗೆ ಮೊದಲು ದೀಪದ ಆರತಿ ಮಾಡಿ ಪ್ರಾರ್ಥನೆ ಮಾಡಿ ಆದ ನಂತರ ರಾಘವೇಂದ್ರ ಸ್ವಾಮಿಯನ್ನು ನಾವು ಪ್ರಾರ್ಥಿಸಬೇಕು. ಮೊದಲಿಗೆ ವಿಘ್ನೇಶ್ವರನಿಗೆ, ನಂತರ ತಿರುಪತಿ ತಿಮ್ಮಪ್ಪನಿಗೆ, ಆದ ನಂತರ ರಾಘವೇಂದ್ರ ಸ್ವಾಮಿಯವರಿಗೆ ಪೂಜೆ ಸಲ್ಲಿಸುವುದು. ಗುರುವಾರದಂದು ವಿಶೇಷವಾಗಿ ಶ್ರಾವಣ ಮಾಸ ಅಥವಾ ಮಾರ್ಗಶಿರ ಮಾಸದಲ್ಲಿ ಪ್ರಾರಂಭ ಮಾಡಿದರೆ ಅತ್ಯಂತ ಶುಭ. ಮೊದಲನೇ ದಿನ ಸ್ವಲ್ಪ ಸಂಕಲ್ಪ ಮಾಡಿಕೊಂಡು ನಾನು 7 ಗುರುವಾರಗಳ ಕಾಲ ಈ ಪೂಜೆ ಮಾಡುತ್ತೇನೆ ಎಂದು ಮನಸ್ಸಿನಲ್ಲಿ ದೃಢ ನಿಶ್ಚಯ ಮಾಡಬೇಕು. ರಾಘವೇಂದ್ರ ಸ್ವಾಮಿಗಳ ಚಿತ್ರ ಅಥವಾ ವಿಗ್ರಹ ಹೂಗಳನ್ನು ತುಳಸಿ, ಮಲ್ಲಿಗೆ, ಕಮಲ, ಶಂಖಪುಷ್ಪ, ಅಕ್ಕಿ, ಹಳದಿ ಕುಂಕುಮ, ತೊಂಬಿಟ್ಟು, ಪಾಯಸ, ಲಡ್ಡು, ನೈವೇದ್ಯ, ಹತ್ತಿ ದೀಪ, ಧೂಪ, ಬಾಳೆ ಎಲೆ ಅಥವಾ ತಾಮ್ರದ ತಟ್ಟೆ, ಬೆಲ್ಲದ ತುಪ್ಪ, ಹಾಲು ಇರಿಸಿ ಪೂಜೆಯನ್ನು ನೈವೇದ್ಯ ಮಾಡಬೇಕು. ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಬೇಕು. ದೇವರ ಪಟಿಸವನ್ನು ಸ್ವಚ್ಛಗೊಳಿಸಿ ರಾಘವೇಂದ್ರ ಸ್ವಾಮಿಗಳ ಚಿತ್ರ ವಿಗ್ರಹವನ್ನು ಅಲಂಕಾರ ಮಾಡಬೇಕು. ಅಕ್ಷತೆ ಅರ್ಪಿಸಿ ಹೂವುಗಳಿಂದ ಅಲಂಕಾರ, ಕೆಳಗೆ ಗುರು ಸ್ತುತಿ ಪಠಿಸಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತ ಕಾಮಧೇನು. ಮೂಲಮಂತ್ರ 108 ಬಾರಿ ಜಪಿಸಬೇಕು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ 108 ಬಾರಿ ಜಪಿಸಿದರೆ ನಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗಲಿವೆ. ಪ್ರತಿ ಗುರುವಾರ ಬೇರೆ ಬೇರೆ ಪ್ರಸಾದ, ಪಾಯಸ, ಹುಗ್ಗಿ, ಲಡ್ಡು, ತಂಬಿಟ್ಟು, ಬಾಳೆಹಣ್ಣು, ಅಕ್ಕಿ ಪಾಯಸ, ಶೇಂಗಾ ಲಡ್ಡು ಅರ್ಪಿಸಬಹುದು. ಪ್ರತಿ ಗುರುವಾರ ಒಂದೇ ಸಮಯದಲ್ಲಿ ಪೂಜೆ ಮಾಡುವುದು ಉತ್ತಮ. ಪೂಜೆ ಮುಗಿದ ನಂತರ ದೀಪ ಆರಿಸಬಾರದು. ಸ್ವಯಂ ಆರಿದಾಗ ಮಾತ್ರ ಆರಿಸಬೇಕು. ತೀರ್ಥ ಪ್ರಸಾದವನ್ನು ಕುಟುಂಬದವರಿಗೆ ಹಾಗೂ ಭಕ್ತರಿಗೆ ವಿಸ್ತರಿಸಬೇಕು. ಏಳನೇ ಗುರುವಾರ ಪೂರ್ಣನ ಅನ್ನಪೂರ್ಣೇಶ್ವರಿ ಮಾಡಿ ದಾನ ಧರ್ಮ ಮಾಡಿದರೆ ಫಲ ಅನಂತ. ಈ ವ್ರತವನ್ನು ಭಕ್ತಿಯಿಂದ ಮಾಡಿದರೆ ಸಪ್ತಸ್ವರ 7 ವಾರಗಳು ದೊರೆಯುತ್ತವೆ ಎಂದು ನಂಬಿಕೆ. ಆರೋಗ್ಯ, ಐಶ್ವರ್ಯ, ವಿದ್ಯೆ, ಭಕ್ತಿಭಾವ, ಕುಟುಂಬ ಸೌಖ್ಯ, ಸಂತಾನ, ಮೋಕ್ಷ ಮಾರ್ಗ ಇದು ನಮಗೆ ಲಭಿಸುತ್ತದೆ. ರಾಘವೇಂದ್ರ ಸ್ವಾಮಿಯ ಪೂಜೆಯ ನಂತರ ಮಾಡುವ ಕಾರ್ಯಕ್ರಮಗಳು: ನೈವೇದ್ಯ ವಿತರಣೆ, ದೇವರಿಗೆ ಅರ್ಪಿಸಿದ ಪ್ರಸಾದವನ್ನು ಎಲ್ಲರಿಗೂ ಹಂಚಬೇಕು. ತೀರ್ಥ ಸ್ವೀಕರಿಸುವುದು, ಪೂಜೆಯಲ್ಲಿ ಅರ್ಪಿಸಿದ ಪವಿತ್ರ ನೀರು, ಆರತಿ, ಜಯ ಜಯ ರಾಘವೇಂದ್ರ ಆರತಿ ಹಾಡಿ ದೀಪಾರಾಧನೆ ಮಾಡಬೇಕು. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾ ಮತಂ ಕರೋಮಿ ವಿದ್ಯುತ್ ಸಂಕಲ್ಪ ಮಾಡಬೇಕು. ನಾರಾಯಣಾಯತಿ ಸಮರ್ಪಯಾಮಿ ಎಂಬ ಶ್ಲೋಕವನ್ನು ಜಪಿಸಬೇಕು. ದೀಪ ಆರಿಸುವುದು, ದೀಪವನ್ನು ಊದಿ ಆರಿಸುವುದು, ಸ್ವಯಂ ಆದರೆ ಮಾತ್ರ ಬಿಡಬೇಕು. ದೀಪವನ್ನು ಹಚ್ಚಿದ ಮೇಲೆ ಅದೇ ಆರಬೇಕು, ನಾವಾಗಿ ನಾವು ಆರಿಸಬಾರದು. ಶಕ್ತಿ ಇದ್ದರೆ ಅನ್ನದಾನ, ಹಣ್ಣು, ಬಟ್ಟೆ ದಾನ ಮಾಡಬಹುದು. ಭಕ್ತಿಯಿಂದ ಪೂಜೆ ಮಾಡಿದ ಬಳಿಕ ದೊರೆಯುವ ಅನುಗ್ರಹಗಳು, ಫಲಗಳು. ಭಕ್ತರು ನಂಬುವುದೇನೆಂದರೆ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಸಂಕಲ್ಪ ಕಾರ್ಯಗಳಲ್ಲಿ ಯಶಸ್ಸು, ಆರೋಗ್ಯ ಮತ್ತು ದೀರ್ಘಾಯುಷ್ಮಾನ್ ಭವ, ಆರ್ಥಿಕ ಸ್ಥಿರತೆ, ವಿದ್ಯಾಭ್ಯಾಸದಲ್ಲಿ ಉತ್ತೇಜನ, ಕುಟುಂಬ ಸಮರಸತೆ, ಸಂಕಷ್ಟ ನಿರ್ವಹಣೆ, ಮೋಕ್ಷ ಮಾರ್ಗದಲ್ಲಿ ಪ್ರಗತಿ ಇದು ನಮಗೆ ಲಭಿಸುತ್ತದೆ. ನಾನು 7 ಗುರುವಾರದ ನಂತರ ಪೂಜೆಯನ್ನು ಮಾಡಿ ನನ್ನ ಎಲ್ಲ ಕಷ್ಟಗಳು ಪರಿಹಾರ ಆಗಲಿದೆ. ನಾನು ಒಬ್ಬ ವ್ಯಕ್ತಿಗೆ ಪೂಜೆಯನ್ನು ಹೇಳಿಕೊಟ್ಟಿದ ನಂತರ ಅವರು 7 ಗುರುವಾರದ ನಂತರ ಪೂಜೆಯನ್ನು ಮಾಡಿ ಅವರ ಕೋರ್ಟ್ ಕೇಸಿನಲ್ಲಿ ಯಶಸ್ವಿಗೊಂಡಿದ್ದಾರೆ. ಕೋರ್ಟ್ ಕೇಸಿನಲ್ಲಿ ಅವರು 5 ವರ್ಷಗಳ ನಂತರ ಅವರ ಕೇಸ್ ಯಶಸ್ವಿಯಾಗಿದೆ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ರಾಘವೇಂದ್ರ ಸ್ವಾಮಿಯವರ ನಾವು ಆರಾಧನೆ ಮಾಡೋದು ಭಕ್ತಿಯಿಂದ ಯಾವುದೇ ನಾವು ಪ್ರಸಾದ ನೈವೇದ್ಯ ಮಾಡಿಲ್ಲ ಅಂದರೂ ಕೂಡ ಒಂದು ತುಳಸಿ ದಳ ಅವರ ಭಾವಚಿತ್ರದ ಮುಂದೆ ಇಟ್ಟು, ಅಪ್ಪ ತಂದೆ ನನ್ನ ಕೈಲಿರೋದು ಇಷ್ಟೇ ಅಂತ ಹೇಳಿ ಒಂದು ತುಳಸಿ ದಳ, ಒಂದು ಗ್ಲಾಸು ನೀರನ್ನು ಇಟ್ಟು ನಮ್ಮ ಮನಸ್ಪೂರ್ವಕ ಅವರನ್ನು ಆರಾಧನೆ ಮಾಡಬೇಕು. ಆವಾಗ ನಮ್ಮ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದನ್ನು ಮಾಡ್ತಾರೆ. ನಮ್ಮ ಎಲ್ಲ ಕೆಲಸಗಳಲ್ಲಿ ನಮ್ಮ ಬೆನ್ನ ಹಿಂದೆ ನಿಂತು ನಮ್ಮ ಎಲ್ಲ ಕೆಲಸಗಳು ಕಾರ್ಯಗಳು ಯಶಸ್ವಿಯಾಗುತ್ತದೆ. ನನಗೂ ತುಂಬಾ ಖುಷಿಯಾಯಿತು. ನನ್ನ ಎಲ್ಲ ಕೆಲಸಗಳು ಕಾರ್ಯಗಳು ಕೂಡ ಯಶಸ್ವಿಯಾಗಿದ್ದಾವೆ. ಹಾಗೆ ನಾನು ಹೇಳಿಕೊಟ್ಟಂಥ ಒಬ್ಬ ಭಕ್ತರಿಗೆ ಅದು ಕೆಲಸ ಯಶಸ್ವಿಯಾಗಿದೆ, ತುಂಬಾ ಖುಷಿಯಾಗಿದೆ. ಅವರು ಕೂಡ ಇವಾಗ ರಾಘವೇಂದ್ರ ಸ್ವಾಮಿಯನ್ನು ನಂಬಿ ಮಠಕ್ಕೆ ಪ್ರತಿ ಗುರುವಾರ ಹೋಗಿ ಬರ್ತಿದ್ದಾರೆ. ಇದು ತುಂಬಾ ಖುಷಿಯಾಗುತ್ತೆ. ಹಾಗೆ ಮಂತ್ರಾಲಯಕ್ಕೂ ಕೂಡ ಅವರು ಹೋಗಿ ಬಂದಿದ್ದಾರೆ. ಮುಂದೆ ಕೂಡ ಮುಂದಿನ ತಿಂಗಳು ಮಂತ್ರಾಲಯಕ್ಕೆ ಹೋಗಿ ಬರ್ತಿದ್ದಾರೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಶೇರ್ ಮಾಡಿ, ಕಮೆಂಟ್ ಮಾಡಿ.